ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ಟೊಮೊಟೊ ಗೊಜ್ಜು ಮತ್ತು ರೈಸ್ ಮಾಡ್ತಾಯಿದ್ದಾರೆ. ರೈಸ್ಗೆ ಇಟ್ಟಿದ್ದೀನಿ ಆಲ್ರೆಡಿ. ನಮ್ಮನೆಯವರೇ ಟೊಮೊಟೊ ಗೊಜ್ಜು ಮಾಡ್ತಾಯಿದ್ದಾರೆ ಇವತ್ತು. ಅಂದರೆ ನಾನೇ ಮಾಡ್ತೀನಿ ಅಂದರೆ ಅವ್ರ ಸ್ಟೈಲಲ್ಲಿ ಮಾಡ್ತಾರೆ ಅವರು, ಚೆನ್ನಾಗಿರುತ್ತೆ. ಹಾಗಾಗಿ ನೀನೇ ಮಾಡು ಪಪ್ಪ ಅಂತ ಹೇಳ್ತಾಯಿದ್ರು ಮಕ್ಕಳು. ಹಾಗಾಗಿ ಅವರೇ ನಾನೇ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅವರೇ ಮಾಡ್ತಾಯಿದ್ದಾರೆ. ಅಂದರೆ ಅವ್ರ ಸ್ಟೈಲಲ್ಲಿ ಮಾಡ್ತಾರೆ, ನಾನು ಈ ಥರ ಎಲ್ಲ ಮಾಡಲ್ಲ. ಹಾಗಾಗಿ ಈಗ ನೋಡಿ, ಬಾಣಲಿ ಇಟ್ಕೊಂಡು ಸಾಸಿವೆ, ಎಣ್ಣೆ, ಕರಿಬೇವು, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಒಗ್ಗರಣೆಗೆ ಹಾಕ್ಕೊಂಡು ನಂತರ ಟೊಮೊಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ರಲ್ವ, ಅದನ್ನು ಕೂಡ ಹಾಕಿ ಈಗ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದಾರೆ. ಎಲ್ಲ ಒಟ್ಟಿಗೆ ನೀಟಾಗಿ ಎಣ್ಣೆಯಲ್ಲೇ ಸ್ಮ್ಯಾಶ್ ಆಗೋವರೆಗೂ ಫ್ರೈ ಮಾಡ್ಕೊಂಬಿಡ್ತಾರೆ. ಆಮೇಲೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾರೆ. ತಿರುಗಿಸ್ತಾನೆ ಇರ್ತಾರೆ ಅವರು, ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು ತಿರುಗಿಸ್ತಾರೆ ಜಾಸ್ತಿ. ಹಾಗಾಗಿ ತಳ ಅಂಟತ್ತಲ್ವ ಇಲ್ಲಾಂದರೆ ಹೈ ಫ್ಲೇಮಲ್ಲಿ ಇಟ್ಟಿರೋದ್ರಿಂದ. ಹಾಗಾಗಿ ಈಗ ಸ್ವಲ್ಪ ಧನಿಯಾ ಪುಡಿ ಹಾಕಿ ಅದು ಕೂಡ ಚೆನ್ನಾಗಿ ತಿರುಗಿಸ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ತಿದ್ದಾರೆ. ಅಂದರೆ ನೀರು ಜಾಸ್ತಿ ಹಾಕಿಲ್ಲ ಇದಕ್ಕೆ, ಅದರಲ್ಲೇ ಸ್ಮ್ಯಾಶ್ ಆಗಿ ನೀರು ಬಿಟ್ಕೊಂಡಿರೋದು. ಸ್ವಲ್ಪ ನೀರು ಹಾಕಿದ್ದಾರೆ ತಳ ಅಂಟತ್ತೆ ಅಂತ. ಈಗ ಸ್ವಲ್ಪ ಕೊತ್ತಂಬರಿ ಮತ್ತು ತೆಂಗಿನಕಾಯಿ ಹಾಕಿ ತಿರುಗಿಸ್ಕೊಳ್ತಾ ಇದ್ದಾರೆ. ಇಷ್ಟೇ ಟೊಮೊಟೊ ಗೊಜ್ಜು ರೆಡಿ ಆಯಿತು. ಇವಾಗ ರೈಸ್ ಎಲ್ಲ ಕಲಿಸ್ತಾ ಇದ್ದಾರೆ. ಬಾಕ್ಸಿಗೆಲ್ಲ ಹಾಕ್ಕೊಡ್ಬೋದು, ಮಕ್ಕಳೆಲ್ಲ ನೀಟಾಗಿ ಇಷ್ಟಪಟ್ಟು ತಿಂತಾರೆ, ಜಾಸ್ತಿ ಇಷ್ಟಪಟ್ಟು ತಿಂತಾರೆ ಇದನ್ನು ಮಕ್ಕಳು. ಪಪ್ಪ ನೀನು ಅವತ್ತು ಮಾಡಿದ್ದಲ್ಲ ಆ ಥರ ಮಾಡು ಪಪ್ಪ, ಚೆನ್ನಾಗಿತ್ತು ಅಂತ ಹೇಳಿ ಮಾಡಿಸ್ಕೊಂಡು ತಿಂತಾರೆ ಮಕ್ಕಳು. ನೋಡಿ ಇಲ್ಲಿ ಹಾಲು ತಂದು ಇಟ್ಬಿಟ್ಟು ಮಗನ ಎಬ್ಬರಿಸ್ತಾ ಇದ್ದೀನಿ. ಹಾಲು ಕಾಯೋಷ್ಟೊತ್ತಿಗೆ ಎದ್ದು ಬ್ರಷ್ ಮಾಡ್ಕೊಂಬ ಅಂದ್ಬಿಟ್ಟು ಅವನು ಎದ್ದೇಳ್ತಾ ಇಲ್ಲ. ರಜೆ ಇರೋದ್ರಿಂದ ಇಲ್ಲ ಇನ್ನೊಂದು ಸ್ವಲ್ಪ ಹೊತ್ತು ಮಲಗ್ತೀನಿ ಅಂತ ಮಲಗ್ತಾ ಇದ್ದಾನೆ. ಇವನು ನಿದ್ದೆ ಜಾಸ್ತಿ ಮಾಡ್ತಾನೆ. ಹಾಗಾಗಿ ಈಗ ಹಾಲು ಕಾಯೋಕ್ಕಿಡ್ತೀನಿ, ಎಬ್ಬರಿಸ್ಬಿಟ್ಟು ಹೋಗಿ ಮಗನ್ನ. ಹಾಲು ಜೊತೆಗೆ ಮಕ್ಕಳಿಗೆ ಡ್ರೈ ಫ್ರೂಟ್ಸು ನೆನೆಸ್ಬಿಟ್ಟು ಅದನ್ನು ಚೆನ್ನಾಗಿ ನೀಟಾಗಿ ಮ್ಯಾಶ್ ಆಗೋವರೆಗೂ ರುಬ್ಬಿಟ್ಟು ಹಾಲನ್ನು ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ ಕೊಡ್ಬೋದು. ಅಥವಾ ಓಟ್ಸ್ ಎಲ್ಲ ಬರುತ್ತಲ್ಲ, ಅದು ಓಟ್ಸು ಹುರಿದ್ಬಿಟ್ಟು ಮತ್ತು ಅದನ್ನು ಕೂಡ ಮಿಕ್ಸಿಗೆ ಹಾಕಿ ನೀಟಾಗಿ ಅದಕ್ಕೆ ಹಾಲು ಹಾಕಿ ಒಂದು ಮೂರು ಬಾದಾಮಿ ಎಲ್ಲ ಹಾಕಿ ಕೊಡ್ಬೋದು. ಅಂದರೆ ಡೈಲಿ ಸ್ವಲ್ಪ ಸ್ವಲ್ಪ ಏನಿರುತ್ತೆ ಮನೇಲಿ, ನಿಮ್ಮ ಮನೇಲಿ ಪೌಷ್ಟಿಕಾಂಶ ಜಾಸ್ತಿ ಆಗೋದು ಏನಿರುತ್ತೆ ನಿಮ್ಮ ಮನೇಲಿ ಅದನ್ನೇ ನೀವು ಮಾಡಿ ಕೊಡ್ಬೋದು. ಯಾಕಂದರೆ ಪ್ರೋಟೀನ್ ಅಂಶಗಳು ಜಾಸ್ತಿ ಕೊಡ್ತಾ ಇರಬೇಕು ಮಕ್ಳುಗಳಿಗೆ. ಬೆಳಗ್ಗೆ ಹಾಲೊಟ್ಟೆ ಕೊಡೋದ್ರಿಂದ ಚೆನ್ನಾಗಿ ಹೆಲ್ತಿಯಾಗೂ ಇರ್ತಾರೆ ಮತ್ತು ಎನರ್ಜಿಯಾಗೂ ಇರ್ತಾರೆ, ಇಡೀ ದಿನ ಸ್ಟ್ರಾಂಗಾಗೂ ಕೂಡ ಇರ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಹಾಲೆಲ್ಲ ಕಾಯಿಸಿದಾದಮೇಲೆ ಮಗನಿಗೆ ಕೊಟ್ಟು ಈಗ ಫಸ್ಟು ದೋಸೆಗೆ ನೆನೆಸೋಣ ಅಂದ್ಕೊಂಡೆ, ಬೇಡ ಇಡ್ಲಿಗೆ ನೆನೆಸ್ಬಿಡೋಣ ಅಂದ್ಬಿಟ್ಟು ಇಡ್ಲಿಗೆ ಹಾಕ್ತಾಯಿದ್ದೀನಿ. ಈಗ ಎರಡು ಗ್ಲಾಸ್ ಅಕ್ಕಿ ಮತ್ತು ಅದರಲ್ಲೇ ಒಂದು ಕಾಲು ಗ್ಲಾಸಷ್ಟು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಇದಕ್ಕೆ ಇನ್ನೇನು ಹಾಕ್ತಾಯಿಲ್ಲ, ಇಷ್ಟೇ ಹಾಕೋದು. ದೋಸೆಗಾದರೆ ಒಂದು ಮೂರ್ನಾಲ್ಕು ಥರ ಹಾಕ್ತೀನಿ, ಕಡಲೆಬೇಳೆ, ಮೆಂತ್ಯ ಅದೆಲ್ಲ. ಈಗ ಬರೀ ಇಡ್ಲಿಗಲ್ವ, ಹಾಗಾಗಿ ಅಕ್ಕಿ ಮತ್ತು ಉದ್ದಿನಬೇಳೆ ಎರಡೇ ಹಾಕ್ತಾಯಿದ್ದೀನಿ. ನೀಟಾಗಿ ತೊಳಿಬೇಕು. ಆ ವೈಟ್ ವೈಟು ನೊರೆ ನೊರೆ ಏನು ಬರ್ತಾಯಿದೆ ಅದೆಲ್ಲ ನೀಟಾಗಿ ಹೋಗಬೇಕು. ನೀಟಾಗಿ ಎಲ್ಲ ಇಸ್ಕಿ ತೊಳಿಬೇಕು. ಹಾಗಾಗಿ ಈಗ ತೊಳೆದಿದ್ದೆಲ್ಲ ಆಯಿತು, ಮುಚ್ಚಿ ಎತ್ತಿಟ್ಟಿದ್ದಾಯಿತು. ನೆಕ್ಸ್ಟು ಸ್ವಲ್ಪ ಕೆಲಸಗಳೆಲ್ಲ ಇತ್ತು, ಆ ಕೆಲಸಗಳನ್ನೆಲ್ಲ ಮಾಡಿ ಸಂಜೆಗೆ ನನ್ನ ಮಗಳು ಬಂದು ಸ್ಕೂಲಿಂದ ಮಮ್ಮಿ ನಾನು ರುಬ್ತೀನಿ ಅಂತ ರುಬ್ಕೊಟ್ಲು. ಮತ್ತು ಮಾರನೇ ದಿನ ನೋಡಿ ಆಲ್ರೆಡಿ ಹಾಕಿದ್ದೀನಿ, ವಿಡಿಯೋ ಮಾಡ್ಕೊಳ್ಳೋದೇ ನೆನಪಿರಲಿಲ್ಲ ನನಗೆ. ಹಾಗಾಗಿ ಇಡ್ಲಿಗೆಲ್ಲ ಇಟ್ಬಿಟ್ಟಿದ್ದೆ, ಟೈಮ್ ಆಗೋಗ್ಬಿಟ್ಟಿತ್ತು. ಬೆಳಗ್ಗೆ ಎದ್ದು ಸ್ವಲ್ಪ ಲೇಟಿತ್ತು, ಹಾಗಾಗಿ ಟೈಮ್ ಆಗಿತ್ತು ಅಂತ ಇಡ್ಲಿಗೆ ಇಟ್ಬಿಟ್ಟಿದ್ದೆ. ಅದನ್ನೆಲ್ಲ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಈಗ ಇಡ್ಲಿಗೂ ಕೂಡ ಇಟ್ಟು ಈ ಕಡೆಗೆ ತೊಗರಿಬೇಳೆ ಮಸ್ತಿದ್ನಲ್ವ ಸಾಂಬಾರು, ಅದೇ ಸಿಕ್ಕ ಜಾಸ್ತಿ ಇತ್ತು. ಹಾಗಾಗಿ ಅದನ್ನೇ ಅದ್ರ ಜೊತೆಗೆ ಮಾಡು ಮಮ್ಮಿ, ಚೆನ್ನಾಗಿತ್ತು ಸಾಂಬಾರು ಅಂತ ಹೇಳಿ ಅದ್ರ ಜೊತೆಗೆ ಮಾಡಿಕೊಟ್ರು. ಯಾಕಂದರೆ ಟೈಮ್ ಆಗಿತ್ತಲ್ವ, ಅರ್ಜೆಂಟ್ ಅರ್ಜೆಂಟಾಗಿ ಮಾಡಿದ್ದು ಬೆಳಗ್ಗೆ. ಹಾಗಾಗಿ ಇಡ್ಲಿ ಅಂತೂ ಸೂಪರಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಸಂಜೆವರೆಗೂ ಇದನ್ನೇ ತಿಂದರು ಮಕ್ಕಳು. ಈ ಥರದ್ದಾದರೆ ಚೆನ್ನಾಗಿ ಸಂಜೆವರೆಗೂ ಅದನ್ನೇ ತಿ ಕೊಟ್ಟರು ತಿಂತಾರೆ ಮಕ್ಕಳು. ಈಗ ನೋಡಿ ಸರ್ವ್ ಮಾಡಿ ಮಗನಿಗೆ ಕೊಡ್ತಾ ಇದ್ದೀನಿ ಇವಾಗ. ಅವನು ಕೂಡ ತಿನ್ಕೊಂಡು ಸ್ಕೂಲ್ಗೆ ಹೋಗ್ತಾನೆ. ಇದನ್ನೇ ಬಾಕ್ಸ್ಗೆ ಹಾಕಿದ್ರು ಏನೂ ಆಗಲ್ಲ. ಈಗ ಸ್ಕೂಲಿಂದ ಬಂದ ಮೇಲೆ ನೋಡಿ ಎಷ್ಟು ಹೆಂಗೆ ಆಟಾಡ್ಕೊಂಡು ಕೂತಿದ್ದಾನೆ. ಟ್ಯೂಷನ್ಗೆ ಬೇರೆ ಹೋಗಬೇಕು, ಬೇಗ ಹೋಗಿ ರೆಡಿ ಆಗಪ್ಪ ಅಂದರೆ ಬಾಲ್ ಆಡ್ಕೊಂಡು ಕೂತಿದ್ದಾನೆ. ಇರೋ ಮಮ್ಮಿ ಸಾಕಾಗೈತೆ ಅಂದ್ಬಿಟ್ಟು ಬಾಲ್ ಆಡಿಕೊಂಡು ನಂತರ ತರಲೆ ಮಾಡಿಕೊಂಡು ನನ್ನ ಹತ್ರ ಮಾತಾಡ್ಕೊಂಡು ಬಾಲ್ ಆಡ್ಕೊಂಡು ಕೂತಿದ್ದ. ನಾನು ಹೇಳ್ತಾನೆ ಇದ್ದೆ ಅವನಿಗೆ ಟ್ಯೂಷನ್ ಟೈಮ್ ಆಗುತ್ತೆ ಅಂದ್ಬಿಟ್ಟು. ಅಲ್ಲಿಂದ ಬಂದ ಮೇಲೆ ಸ್ವಲ್ಪ ನೆಂಚೋದಕ್ಕೆ ಅಂತ ಅಂದ್ಬಿಟ್ಟು ಸೊಂಡಿಗೆ ಎಲ್ಲ ಇತ್ತು, ಅದನ್ನು ಹಾಕೋಣ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ ಇವಾಗ. ಇದನ್ನು ಹಾಕ್ಕೊಂಡು ಊಟ ಮಾಡೋದು ಅಷ್ಟೇ ಇವಾಗ. ಸೊಂಡಿಗೆ ಎಲ್ಲ ಹಾಕಿ ಮಕ್ಕಳಿಗೆಲ್ಲ ಊಟ ಕೊಟ್ಟು ನಾನು ಊಟ ಮಾಡಿ ಹೋಗಿ ಮಲಗಿದ್ದಾಯಿತು. ಇದೇನಿದೆ ಇದು ಸೊಂಡಿಗೆ ಕೊಟ್ಟು ಕಳಿಸಿ ಚಿಕ್ಕಮ್ಮ ಜಾಸ್ತಿ ದಿನ ಆಗಿತ್ತು, ಚಿಕ್ಕಮ್ಮನ ಮನೇಲಿ ಮಾಡಿದರು ಅಂದ್ಬಿಟ್ಟು ನನಗೂ ಸ್ವಲ್ಪ ಸ್ವಲ್ಪ ಕೊಟ್ಟು ಕಳಿಸಿದ್ರು. ಹಪ್ಳ ಮಾತ್ರ ಅಮ್ಮನ ಮನೇಲಿ ಮಾಡಿದರು, ಅಂದರೆ ಹುಳ್ಳಿಕಾಳು ಹಪ್ಳ. ಇದು ಅಕ್ಕಿ ಹಪ್ಳ ಚಿಕ್ಕಮ್ಮನ ಮನೆದೇನೆ. ಇನ್ನೊಂದು ಹುಳ್ಳಿಕಾಳು ಹಪ್ಳನೂ ತೋರಿಸ್ತೀನಿ, ಅದು ಅಮ್ಮನ ಮನೇಲಿ ಮಾಡಿದ್ದಿದ್ದು, ಅಣ್ಣಂಗೆ ಬೇಕು ಅಂತ ಅಂದ್ಬಿಟ್ಟು ಅವ್ರಿಗೋಸ್ಕರ ಮಾಡಿದ್ದಿದ್ದು. ಅದ್ರಲ್ಲಿ ನನಗೂ ಸ್ವಲ್ಪ ಕೊಟ್ಟು ಕಳಿಸಿದ್ರು. ಹಾಗಾಗಿ ಈಗ ಮಾಡಿದ್ಮೇಲೆ ಒಬ್ರು ಕೊಟ್ಟು ಒಬ್ರಿಗೆ ಬಿಡೋಂಗಿಲ್ವಲ್ಲ, ಹಾಗಾಗಿ ಅಮ್ಮ ಎಲ್ರಿಗೂ ಕೊಟ್ಟು ಕಳಿಸಿದ್ರು ಮಾಡಿಬಿಟ್ಟು. ಹಪ್ಳನೂ ಚೆನ್ನಾಗಿತ್ತು, ಇಟ್ಬಿಟ್ಟು ಮರ್ತುಬಿಟ್ಟಿದ್ದೆ. ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.